ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯ ದೀರ್ಘಕಾಲ ಬದುಕಬೇಕು, ಚೆನ್ನಾಗಿರ್ಬೇಕಂದ್ರೆ ಕೆಲ ಸರಳ ಉಪಾಯಗಳನ್ನು ನಾನು ಈ ದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎಲ್ಲರೂ ಕೂಡ ಈ ಮನುಷ್ಯ ಜೀವನವನ್ನು ಏನು ಭಗವಂತ ಕೊಟ್ಟಿದ್ದಾನೆ ಇದನ್ನು ಸಾರ್ಥಕಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿ. ಅದರಿಂದಾಗಿ ಈ ಒಂದು ಮಾರ್ಗ ಏನಿದೆ ಮತ್ತು ಈ ವಿಡಿಯೋದ ವಿಷಯ ಏನಿದೆ, ಧರ್ಮದಿಂದ ನಡೀತಕ್ಕಂಥವ್ರಿಗೆ ಒಂದು ರೀತಿಯಾಗಿ ವರವು ಹೌದು. ಏಕೆಂದರೆ ತನ್ನ ದೇಹವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಈ ಒಂದು ಜೀವನದಲ್ಲಿ, ಅಂದರೆ ಈ ಮನುಷ್ಯನ ಬದುಕಿನಲ್ಲಿ ಸಾವಿರಾರು, ನೂರಾರು, ಸಾವಿರಾರು ಅನ್ನೋದಕ್ಕಿಂತ ನೂರಾರು ಕೂಡ ಆ ದೇಹಕ್ಕೆ ಹಾನಿಯಾಗ್ತಕ್ಕಂತಹ ಆ ಮಾರ್ಗಗಳಿದೆ, ಕಷ್ಟ ಕಾರ್ಪಣ್ಯಗಳು ಕೂಡ ಇರುತ್ತೆ. ಅದರಿಂದಾಗಿ ದೇಹ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಆ ಮನುಷ್ಯನ ಜೀವನದ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ನಡೆನುಡಿಗಳನ್ನು ಪೂರ್ಣವನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ಕಷ್ಟ ಇದೆ. ಅದಕ್ಕೆ ಯಾವುದೋ ಒಂದು ಪೂರಕವಾಗಿ ಕಾರ್ಯವನ್ನು ಮಾಡಬೇಕು ಅಂತ ಅಂದರೆ ಈ ದೇಹ ಎಂತಕ್ಕಂಥದ್ದು ಮುಖ್ಯವಾಗುತ್ತೆ. ಈ ದೇಹದ ರಕ್ಷಣೆ, ಲಾಲನೆ ಪಾಲನೆ, ಪೋಷಣೆಗೆ ಸಂಬಂಧಪಟ್ಟಂತೆ ಒಂದು ಸರಳವಾದಂಥ ಕಾರ್ಯ ಯಾರು ಬೇಕಾದರೂ ಕೂಡ ಮಾಡ್ಬೋದು. ಮಕ್ಕಳು, ದೊಡ್ಡವರು, ಮುದುಕರು, ಅವರು ಇವರು ಅಂತ ಏನಿಲ್ಲ, ಯಾರು ಬೇಕಾದರೂ ಕೂಡ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅದರಲ್ಲಿ ಎರಡು ವಿಶೇಷವಾದಂಥ ಕಾರ್ಯವನ್ನು ನೀವು ಮಾಡಬೇಕಾಗುತ್ತೆ. ಎರಡು ಕಾರ್ಯದಲ್ಲಿ ಈಗ ದೇಹದ ಪೂರ್ಣ ಒಂದು ನಿಯಂತ್ರಣ ಎಂಬತಕ್ಕಂಥದ್ದು ಏನು ಅಂದರೆ ಹೇಗೆ ಅಂತ ಕೇಳಿದ್ರೆ, ದೇಹದಲ್ಲಿ ಯಾವುದು ಪ್ರಧಾನವಾದಂಥ ಅಂಗ ಅಂತ ಕೇಳಿದ್ರೆ ನೀವು ತಲೆ ಅಂತ ಹೇಳ್ತೀರ. ಶಿರಸ್ಸು ಪ್ರಧಾನ ಎಂಬತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಉಲ್ಲೇಖವಾಗಿ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದು. ಶಿರಸ್ಸು ಪ್ರಧಾನ, ಅದು ಖಂಡಿತ ಹೌದು. ಅದ್ರ ಜೊತೆ ಜೊತೆಗೆ ಈ ಶಿರಸ್ಸು ಕಾರ್ಯವನ್ನ ಮಾಡ್ಬೇಕಂದ್ರೆ, ಹಾಗೆಯೇ ಈ ಒಂದು ದೇಹ ಕಾರ್ಯವನ್ನ ಮಾಡ್ಬೇಕಂದ್ರೆ ಪ್ರಕೃತಿಯಲ್ಲಿ ವಿಶೇಷವಾದಂಥ ಊರ್ಜೆಯನ್ನ ಈ ಶಿರಸ್ಸು ಕೂಡ ಸ್ವೀಕರಿಸ್ತಾ ಇರುತ್ತೆ. ಮೇರುದಂಡದ ಮೂಲಕ ಶಿರಸ್ಸು ಕೂಡ ಸ್ವೀಕರಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಇನ್ನೂ ಅನ್ಯ 20 ಕೇಂದ್ರಗಳು ಆ ಒಂದು ಮುಖ್ಯವಾಗಿ ಶಕ್ತಿಯನ್ನ ಸ್ವೀಕರಿಸ್ತಾ ಇರುತ್ತೆ. ಯಾಕೆಂದ್ರೆ ಎಂಡಿಂಗ್ ಪಾಯಿಂಟ್ ಯಾವುದು? ಎಂಡಿಂಗ್ ಪಾಯಿಂಟ್ ತಲೆ, ಈ ಶಿರಸ್ಸು ಎಂಬತಕ್ಕಂಥದ್ದೇನಿದೆ ದೇಹಕ್ಕೆ ಸಂಬಂಧಪಟ್ಟಂತೆ ಇದು ಎಂಡಿಂಗ್ ಪಾಯಿಂಟ್. ಹಾಗೆಯೇ ಅನ್ಯ ಒಂದು 20 ಎಂಡಿಂಗ್ ಪಾಯಿಂಟ್ ಯಾವುದು ನಿಮಗೆ ಗೊತ್ತಾ ಇರಬೇಕು. 5 ಬೆರಳಿನ ತುದಿ, ಈ 5 ಬೆರಳಿನ ತುದಿ, ಹಾಗೆ ಕಾಲಿನ ಬೆರಳಿನ ತುದಿಗಳು ಅಲ್ವಾ? ಹೀಗೆ ಇವು 10, ಇದು 10, ಕಾಲಿನ ಬೆರಳುಗಳ 10 ಎಂಡಿಂಗ್ ಪಾಯಿಂಟ್ ಏನಿದೆ ಅದು ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಶುದ್ಧ ಎನರ್ಜಿಯನ್ನು ಕೂಡ ಹೀರ್ಕೊಳ್ಳುತ್ತೆ. ಮನುಷ್ಯ ಕಲುಷಿತವಾಗಿದ್ರೆ, ಆತ್ಮಗಳ ಸಮಸ್ಯೆಗಳಿಂದ ಆ ಮನುಷ್ಯ ಗ್ರಸ್ತನಾಗಿದ್ರೆ, ರೋಗಗ್ರಸ್ತನಾಗಿದ್ರೆ, ಅಥವಾ ಮಾನಸಿಕ ಸಮಸ್ಯೆಗೆ ಗ್ರಸ್ತನಾಗಿದ್ರೆ, ಅಂದ್ರೆ ಗ್ರಸ್ತ ಅಂದ್ರೆ ಗ್ರಹಣ, ಗ್ರಹಣ ಗ್ರಸ್ತ ಅಂದ್ರೆ ಒಳಗೊಂಡಿರ್ತಕ್ಕಂಥದ್ದು. ಅದಕ್ಕೆ ಆ ಒಂದು ಸಮಸ್ಯೆಗೆ ಸಿಲುಕಿಕೊಂಡಿರ್ತಕ್ಕಂಥದ್ದಕ್ಕೆ ಗ್ರಸ್ತ ಅಂತ ಕರೆಯಲಾಗುತ್ತೆ. ಆ ರೀತಿಯಾಗಿ ಆಗಿದಂತಹ ಪಕ್ಷದಲ್ಲಿ ಆಗ ನಕಾರಾತ್ಮಕವನ್ನು ಕೂಡ ಅದು ಸೆಳೀತಾ ಇರುತ್ತೆ. ಏನಿರುತ್ತೆ ಅಯಸ್ಕಾಂತ ಏನಿರುತ್ತೆ ಅದು ಕಬ್ಬಣವನ್ನು ಸೆಳೆಯುತ್ತೆ ಪ್ರಾಕೃತಿಕವಾಗಿ. ಅದರಲ್ಲಿ ಎರಡು ನೋ ಡೌಟ್, ಏನು ಸಂದೇಹ ಪಡ್ತಕ್ಕಂಥ ಅಂಶನೇ ಇರೋದಿಲ್ಲ. ಹಾಗೆಯೇ ಈ ಬೆರಳುಗಳ ತುದಿಯ ಮೂಲಕ, ಕಾಲಿನ ಬೆರಳುಗಳ ತುದಿಯ ಮೂಲಕ ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂತಹ ಸಕಾರಾತ್ಮಕ ಶಕ್ತಿಯನ್ನು ಕೂಡ, ತತ್ವಗಳನ್ನು, ವಾಯುತತ್ವ, ಜಲತತ್ವ, ಹಾಗೆಯೇ ಅಗ್ನಿತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಈ 5 ತತ್ವಗಳನ್ನ ದೇಹದ ಪೋಷಣೆಗೋಸ್ಕರ ಸ್ವೀಕರಿಸ್ತಾನೇ ಇರುತ್ತೆ ಸದಾಕಾಲ. ಯಾಕೆಂತಂದ್ರೆ ಪ್ರಕೃತಿಯಲ್ಲಿ ಗಾಳಿ ಇಲ್ದಂಗೆ ಆಗೋದಿಲ್ಲ, ನೀರಿಲ್ದಂಗೆ ಆಗೋದಿಲ್ಲ, ಮಳೆ ಇಲ್ದಂಗೆ ಆಗೋದಿಲ್ಲ, ಇತ್ಯಾದಿ ಏನ್ ಪ್ರಾಕೃತಿಕವಾಗಿರ್ಬೇಕು ಅದೇನು ಇಲ್ದಂಗೆ ಆಗೋದಿಲ್ಲ. ಆ ಪ್ರಕೃತಿ ಒಳಗಡೆನೆ ಈ ದೇಹ ಇರ್ತಕ್ಕಂಥದ್ದು, ಪ್ರಕೃತಿಯಿಂದ ಪಂಚಭೂತಗಳಿಂದಾನೇ ದೇಹ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಿಂದಾಗಿ ಸದಾಕಾಲ ಪ್ರಕೃತಿಯಿಂದ ಲಭ್ಯವಾಗ್ತಕ್ಕಂಥ ಎನರ್ಜಿಯನ್ನು ಕೂಡ ಅದು ಸ್ವೀಕರಿಸ್ತಾ ಇರುತ್ತೆ. ನತ್ತಿಯ ಮೂಲಕನೂ ಕೂಡ ಆಗ್ತಾ ಇರುತ್ತೆ. ನತ್ತಿಯಲ್ಲಿ ಈ ಒಂದು ಜಾಗ ಏನಿದೆ ಇದನ್ನ ಆಗ ಹುಟ್ಟಿರ್ತಕ್ಕಂಥ ಮಕ್ಳಿದ್ರೆ ಅವ್ರು ನೋಡಿ 1 ವರ್ಷ, 2 ವರ್ಷ, 3 ವರ್ಷ, 1 ವರ್ಷ, 2 ವರ್ಷದಲ್ಲಿ, 1 ವರ್ಷದಲ್ಲಿ ನೋಡಿ ವಿಶೇಷವಾಗಿ 3 ವರ್ಷ 4 ವರ್ಷ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿರುತ್ತೆ. ಈ 1 ವರ್ಷದಲ್ಲಿ ನೋಡಿ ಇಲ್ಲಿ ಪಕ್ಕ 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 ಅಂತ ಇರುತ್ತೆ ಈ ಜಾಗದಲ್ಲಿ, ನತ್ತಿಯಲ್ಲಿ ಈ ಜಾಗದಲ್ಲಿ. ಅಂದ್ರೆ ನೀವು ಹುಟ್ಟಿದಂಥ ಸಣ್ಣ ಮಕ್ಕಳನ್ನ ನೀವು ನೋಡಿದ್ರೆ ಹಾಗೇನೆ ಬರಿಗಣ್ಣಿಗೆ ಕಾಣಿಸುತ್ತೆ ಪಕ್ಕ ಪಕ್ಕ ಅಂತ. ಅಂದ್ರೆ ಇದ್ರ ಮೂಲಕ ಎನರ್ಜಿ ಪೂರ್ಣ ದೇಹಾದ್ಯಂತ ಚಲಿಸ್ತಾ ಇರುತ್ತೆ. ಹಾಗೆಯೇ ಕೈ ಬೆರಳುಗಳ ತುದಿ, ಕಾಲು ಬೆರಳುಗಳ ತುದಿ ಏನಿದೆ ಅದ್ರಲ್ಲೂ ಕೂಡ ಪ್ರಕೃತಿ ಹೇಳ್ಕೊಳ್ತಾ ಇರುತ್ತೆ. ಈಗ ನಿಮ್ಗೆ ಶುದ್ಧ ಪ್ರಕೃತಿ ನಿಮ್ಗೆ ಬೇಕು. ಅದಕ್ಕೇನಾಗುತ್ತೆ, ಯಾವೊಬ್ಬ ಮನುಷ್ಯನ ಅದೃಷ್ಟ ನತದೃಷ್ಟವಾಗಲು, ನತದೃಷ್ಟ ಅದೃಷ್ಟವಾಗಲು ಮುಖ್ಯವಾಗಿ ಆ ದೇಹದಲ್ಲಿನ ಶಕ್ತಿ, ಕಾಂತಿ, ಊರ್ಜೆ ಕಾರಣ ಆಗಿರುತ್ತೆ. ನಕಾರಾತ್ಮಕವಾಗಿ ಮನುಷ್ಯ ಪರಿವರ್ತನೆ ಆಗ್ತಾನೆ, ಬದಲಾಗ್ತಾನೆ ಅಂದ್ರೆ ಆ ಮನುಷ್ಯನ ಮೇಲೆ ಕೇಸು, ಕೊಲೆ, ಸುಲಿಗೆ, ಅತ್ಯಾಚಾರ, ಭ್ರಷ್ಟಾಚಾರ ಈ ರೀತಿಯಾದಂಥ ಕೇಸ್ಗಳಾಗಿ ಅವನೇನ್ ಮಾಡ್ತಾನೆ, ಮುಕ್ತವಾಗಿ ಪ್ರಕೃತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬಿಡೋದಿಲ್ಲ. ನಂತರದಲ್ಲಿ ಅವನು ಬಂಧನಕ್ಕೆ ಒಳಗಾಗ್ತಾನೆ. ಏನು ಆ ಒಂದು ದೇಹವನ್ನ ಪ್ರಾಕೃತಿಕವಾಗಿ ಏನ್ ಹೇಳ್ತಾರೆ ಅದಕ್ಕೆ ಸ್ವತಂತ್ರ ಪೂರ್ಣವಾಗಿ ಇರ್ಲಿಕ್ಕೆ ಬಿಡೋದಿಲ್ಲ. ಅದನ್ನ ಆ ದೇಹವನ್ನ ಕಲುಷಿತ ಆಚರಣೆ ಇರೋ ಕಾರಣದಿಂದ ಅದನ್ನ ಬಂಧನಗೊಳಿಸಲಾಗುತ್ತೆ, ದೇಹವನ್ನ ಬಂಧನಗೊಳಿಸಲಾಗುತ್ತೆ. ಅದೇ ಮುಕ್ತವಾಗಿದ್ದಂತಹ ಪಕ್ಷದಲ್ಲಿ ಮನುಷ್ಯರು ಏನಿರ್ತಾರೆ, ಸಕಾರಾತ್ಮಕ ಊರ್ಜೆ ಎನರ್ಜಿಯನ್ನ ಅವರು ಪಡ್ಕೋತಾ ಇದ್ರೆ ಏನಾಗ್ತಾರೆ, ಸಮಾಜದಲ್ಲಿ ಕೀರ್ತಿ, ಪ್ರತಿಷ್ಠೆ, ಹಣ, ಮನೆ, ಹೆಂಡತಿ, ಮಕ್ಕಳು ಅಥವಾ ಗಂಡ, ಮಕ್ಕಳು, ಬ್ಯಾಂಕ್ ಬ್ಯಾಲೆನ್ಸ್ ಇತ್ಯಾದಿ ಅನುಕೂಲಗಳನ್ನು ಕೂಡ ಪಡ್ಕೊಳ್ತಾ ಇರ್ತಾರೆ. ಆರೋಗ್ಯಪೂರ್ಣವಾಗಿ ಇರ್ತಾರೆ, ಸೌಂದರ್ಯಯುತವಾಗಿ ಕೂಡ ಇರ್ತಾರೆ. ಹಾಗೆ ಕೀರ್ತಿ, ಪ್ರತಿಷ್ಠೆ, ಸ್ಥಾನಮಾನಗಳಲ್ಲೂ ಕೂಡ ಹಿರಿಮೆಯನ್ನು ಹೆಚ್ಚಿಗೆಯನ್ನು ಪಡಿತಾ ಇರ್ತಾರೆ. ಇದಕ್ಕೆ ಕಾರಣ ಯಾವ್ದಾಯ್ತು? ದೇಹದಲ್ಲಿನ ಸಕಾರಾತ್ಮಕ ಊರ್ಜೆ ಕಾರಣ ಆಯಿತು. ಅದೇ ನಕಾರಾತ್ಮಕ ವಿಚಾರ, ನಕಾರಾತ್ಮಕ ಕಾರ್ಯವನ್ನು ಮಾಡಿರುವ ಕಾರಣದಿಂದ ಮ್ಯಾಕ್ಸಿಮಮ್ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು ನೋಡಿ ಅವ್ರ ಮೂಲ ಬುದ್ಧಿಯೇ ಕಲುಷಿತ ಆಗಿರುತ್ತೆ. ಆ ಕಾರಣದಿಂದ ಅವರು ಪ್ರಕೃತಿಯಲ್ಲಿ ಸ್ವತಂತ್ರ ಪೂರ್ಣವಾಗಿ ಇರ್ಲಿಕ್ಕೆ ಬಿಡದೆ ದೇಹವನ್ನ ಬಂಧನಕ್ಕೆ ಪ್ರಕೃತಿ ಒಳಪಡಿಸುತ್ತೆ. ಅದು ಹಾನಿಕಾರಕ ವಾಯುತತ್ವ, ಹಾನಿಕಾರಕ ಸ್ಥಿತಿಯಿಂದ. ಹೀಗಾಗಿ ದೇಹದಲ್ಲಿನ ಬೆರಳಿನ ತುದಿ ಹಾಗೆ ಕಾಲಿನ ಬೆರಳಿನ ತುದಿಗಳು ಕೂಡ ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂಥ ಸಕಾರಾತ್ಮಕ ಶಕ್ತಿ, ಸಕಾರಾತ್ಮಕ ಎನರ್ಜಿಯನ್ನ ಹೀರ್ಕೋಬೇಕು ಅಂತ ಅಂದ್ರೆ ವಿಶೇಷವಾಗಿ ಹೀರ್ಕೊಳ್ತಕ್ಕಂಥ ಕೇಂದ್ರವಾಗಿರ್ತಕ್ಕಂಥ ಈ ತುದಿ, ಈ ಬೆರಳಿನ ತುದಿ, ಕಾಲಿನ ಬೆರಳಿನ ತುದಿಗಳು ಏನಿದ್ದಾವೆ ಆ ತುದಿಗಳನ್ನ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಅದರಿಂದಾಗಿ ಯಾರು ಹೆಚ್ಚು ಉಗ್ರನ್ನ ಬೆಳೆಸಿರ್ತಾರೆ, ಉಗ್ರನ್ನ ಬೆಳೆಸಿದ್ರೆ ಈಗ ಶೌಚಾದಿ ಕ್ರಿಯೆಗಳಿಗೆಲ್ಲ ಹೋಗ್ತಾರೆ, ನೀಟಾಗಿ ತೊಳೆದಿರೋದಿಲ್ಲ, ಅಶುದ್ಧತೆಯಿಂದ ಕೂಡಿರುತ್ತೆ, ಏನೇನೋ ವಸ್ತುಗಳನ್ನು ಕೂಡ ಮುಟ್ತಾರೆ, ಅಶುದ್ಧ ವಸ್ತುಗಳನ್ನು ಕೂಡ ಮುಟ್ತಾರೆ, ಕರಗಿರ್ತಕ್ಕಂಥದ್ದು ಏನೇನೋ ಈ ಜನ ಏನು ಒಂದೇ ರೀತಿಯಾಗಿರೋದಿಲ್ಲ, ಎಲ್ಲೆಲ್ಲಿ ಏನೇನೋ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲ ಅಫಿಷಿಯಲ್ಗಳೇ ಆಗಿರೋದಿಲ್ಲ, ಎಲ್ಲ ಹಾಗೆ ಕೂರೋದಿಲ್ಲ, ಬೇರೆಯವರು ಕಾರ್ಯ ಮಾಡ್ತಾರೆ. ಹಾಗೇನಾಗುತ್ತೆ, ಅಶುದ್ಧವಾದಂತಹ ಅಲ್ಲಿ ಕೀಟಾಣುಗಳು ನಿರ್ಮಾಣ ಆಗ್ತಾ, ಕೀಟಾಣುಗಳು ನಿಮಗೆ ಗೊತ್ತಿಲ್ಲದ ಹಾಗೆ ಈ ದೇಹ ಪ್ರಕೃತಿಯ ಶಕ್ತಿಯನ್ನು ಕೂಡ ಸ್ವೀಕಾರ ಮಾಡಿಕೊಂಡು ಸೇವನೆ ಮಾಡಿಕೊಂಡು ಅದರ ಪಾಲನೆ ಪೋಷಣೆಯನ್ನು ಮಾಡ್ಕೊಳ್ತಾ ಇರ್ತದೆ. ನಿಮ್ಗೆ ಗೊತ್ತಿದ್ರು ಅಷ್ಟೇ, ಗೊತ್ತಿಲ್ಲದಿದ್ರು ಅಷ್ಟೇ. ನಿಮಗೆ ಗೊತ್ತಿದ್ರೆ ಮಾತ್ರ ಅದು ಸೇವನೆ ಮಾಡ್ಕೊಂಡು ಪಾಲನೆ ಮಾಡ್ತಾ ಇದೆ, ನಿಮಗೆ ಗೊತ್ತಿಲ್ಲದಿದ್ರೆ ಪಾಲನೆ ಮಾಡ್ತಾ ಇದೆ. ಈ ರೀತಿ ಅಲ್ಲ, ಆಗಿ ಅಲ್ಲ. ಪ್ರಕೃತಿ ಎನರ್ಜಿಯನ್ನು ಪಡ್ಕೊಂಡು ಮಕ್ಕಳು ಚಿಕ್ಕವರು 1 ವರ್ಷದವರು 2 ವರ್ಷಕ್ಕೆ ಆಗ್ತಾರೆ, 2 ವರ್ಷದವ್ರು 3 ವರ್ಷಕ್ಕೆ ಬೆಳವಣಿಗೆ ಆಗ್ತಾರೆ. ಪ್ರಕೃತಿ ಶಕ್ತಿ ಏನ್ ನಿಮ್ಮಮ್ಮ ಆಗಲಿ ಅಪ್ಪ ಅಮ್ಮ ಆಗಲಿ ಸದಾ ಅವ್ರಿಗೆ ಆಹಾರವನ್ನೇ ತಿನ್ನಿಸಿ ಯಾವಾಗಲೂ ಕೂಡ ದಪ್ಪನೇ ಮಾಡ್ತಾನೆ ಇರೋದಿಲ್ಲ. ಅದು ನ್ಯಾಚುರಲ್ ಅಲ್ಲ, ಆ ರೀತಿಯಾಗಿ ಎಲ್ಲ ಪ್ರಕೃತಿಯಲ್ಲಿ ಕೂಡ ಎನರ್ಜಿ ಸಿಗ್ತಾ ಇರುತ್ತೆ. ಈಗ ಕೀಟಾಣುಗಳು ಉತ್ಪತ್ತಿ ಆದವೇನಾದ್ರು ಆ ಕೀಟಾಣುಗಳಿಗೆ ಬೇಕಾದಂತ, ಈಗ ಒಬ್ಬ ಮನುಷ್ಯನ ಸಿಹಿ ತಿನ್ನೋ ಅಂಶ ಬೇಕು ಅಂತ ಅಂದ್ರೆ ಅವನು ಸಿಹಿ ಇರ್ತಕ್ಕಂತಹ ಹಣ್ಣು ಅಥವಾ ಸ್ವೀಟ್ಸು ಇತ್ಯಾದಿಯನ್ನು ಇಷ್ಟಪಡ್ತಾನೆ. ಖಾರ ತಿನ್ನೋನ್ಗೆ ಖಾರ ಇತ್ಯಾದಿ ಇಷ್ಟಪಡ್ತಾರೆ. ಹಾಗೆ ಕೈಯಲ್ಲಿ ಉಗುರುಗಳಲ್ಲಿ ಅಥವಾ ಕೈಯಲ್ಲಿ ಅಥವಾ ಕಾಲಿನ ಉಗುರುಗಳಲ್ಲಿ, ಕಾಲಿನ ಜಾಗಗಳಲ್ಲಿ ಕೀಟಾಣುಗಳು ಉತ್ಪನ್ನವಾಗಿದ್ದಂತಹ ಪಕ್ಷದಲ್ಲಿ ಅವೇನಾಗ್ತವೆ, ಕೆಟ್ಟ ವಾಯುತತ್ವ, ಕೆಟ್ಟ ಕೆಟ್ಟ ಅಂಶಗಳು, ಕೆಟ್ಟದನ್ನು ಮುಟ್ತಕ್ಕಂಥ ಇತ್ಯಾದಿಗಳ ಸೇವನೆಯನ್ನು ಮಾಡ್ತಾರೆ. ಇದೇನಾಗುತ್ತೆ, ಮನುಷ್ಯನ ಮೇಲೆ ಕಲುಷಿತ ಪ್ರಭಾವವನ್ನು ಬೀರಿ ದೇಹ ಅಶುದ್ಧ, ಬುದ್ಧಿ ಅಶುದ್ಧ, ಕಾರ್ಯಗಳ ಅಶುದ್ಧ, ಜೀವನದಲ್ಲಿ ಹಾನಿಯಾಗ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಸರಳವಾದಂಥ ಉಪಾಯ, ಯಾರು ಬೇಕಾದ್ರೂ ಕೂಡ ತನ್ನ ಪಾಲನೆ ಪೋಷಣೆ ರಕ್ಷಣೆಯನ್ನ ಮಾಡ್ಕೋಬಹುದು ಮತ್ತು ಅದೃಷ್ಟವನ್ನ ಇನ್ನೂ ಕೂಡ ಹೆಚ್ಚು ಪರಿಪೂರ್ಣವಾಗಿ ಮಾಡ್ಕೋಬಹುದು. ನತದೃಷ್ಟವನ್ನು ಕೂಡ ಬದಲಾಯಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ದೈವಿಕ ಆಚರಣೆ ಬೇಕು, ದೈವದ ಬಲ ಇಲ್ಲದೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಅಂಶವನ್ನು ಕೂಡ ಗಮನಿಸಿ. ಆಗ ದೈವದ ಬಲ ಸಿಕ್ಕಿದ ತಕ್ಷಣ ಅಥವಾ ದೈವಾಚರಣೆಯನ್ನ ಮಾಡಿಕೊಂಡು ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡಿಕೊಂಡು ತನ್ನಲ್ಲಿ ಸಕಾರಾತ್ಮಕ ಪರಿವರ್ತನೆಯನ್ನ ಮಾಡಿಕೊಂಡು ನೀವು ಅವಶ್ಯವಾಗಿ ಈ ಒಂದು ಬೆರಳುಗಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಯಾವಾಗ ದೇಹ ವಿಶ್ರಾಂತಿ ಸ್ಟೇಟಸ್ಗೆ ಹೋಗುತ್ತೆ, ರಾತ್ರಿಯ ಸಮಯದಲ್ಲಿ ವಿಶ್ರಾಂತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಅಥವಾ ವಯಸ್ಸಾಗಿರ್ತಕ್ಕಂಥವ್ರಿಗಾಗ್ಲಿ ಅವಶ್ಯವಾಗಿ ಈ ಒಂದು ಕೈಗಳು ಶುದ್ಧವಾಗಿಟ್ಟು ಇದನ್ನು ಮೃದುವಾಗಿಡೋದಕ್ಕೆ ಪ್ರಯತ್ನ ಮಾಡಿ. ಕಾಲಿನ ಬೆರಳಿನ ಅಂಗಾಲಾಗಿರ್ಬೋದು, ಪಾದ ಆಗಿರ್ಬೋದು, ಬೆರಳಿನ ತುದಿಗಳಾಗಿರ್ಬೋದು, ಈ ಒಂದು ಕೈ ಆಗಿರ್ಬೋದು, ಬೆರಳಾಗಿರ್ಬೋದು, ಬೆರಳಿನ ತುದಿಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಶುದ್ಧೀಕರಣ ಮಾಡಿ ಯಾವುದೊಂದು ಮಾಯ್ಶ್ಚರೈಸರು ಇತ್ಯಾದಿ ಏನಾರು ಹಾಕಿ ಅದನ್ನು ಸಕಾರಾತ್ಮಕ ಪ್ರಾಣಿ ಪಕ್ಷಿಗಳದೆಲ್ಲ ಬಳಸಿ ಮಾಡಿರ್ತಾರೆ ಕ್ರೀಮು ಇತ್ಯಾದಿ ತಗೋಬೇಡಿ. ಯಾವುದು ವೆಜಿಟೇರಿಯನ್ ಇರುತ್ತೆ ಅದನ್ನು ನೀವು ಬಳಸ್ಬೋದು, ಮಾಯ್ಶ್ಚರೈಸಿಂಗ್ ಕ್ರೀಮು ಅದನ್ನು ನೀವು ಬಳಸ್ಕೊಂಡು ಆ ಒಂದು ಹಸ್ತ ಈ ರೀತಿ ಹಸ್ತವನ್ನು ಈ ರೀತಿಯಾಗಿ ಈಗ ಅಂದ್ಕೊಂಡು ಇದನ್ನು ಶುದ್ಧವಾಗಿಡೋದು, ಮೃದುವಾಗಿಡೋದು. ಏಕೆಂದರೆ ಎನರ್ಜಿನ ಅದು ಚೆನ್ನಾಗಿ ಹೀರ್ಕೋಬೇಕು, ಅಬ್ಸರ್ವ್ ಮಾಡಬೇಕು. ವಿಶ್ರಾಂತಿ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಎನರ್ಜಿಯನ್ನು ಹೀರ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಮತ್ತು ಹಗಲು ಎದ್ದಂಥ ಸಂದರ್ಭದಲ್ಲಿ ಅದು ಸಕಾರಾತ್ಮಕವಾಗಿದ್ದರೆ ಪ್ರಕೃತಿಯಲ್ಲಿನ ಸಕಾರಾತ್ಮಕ ಎನರ್ಜಿಯನ್ನು ಕೂಡ ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ದೇಹ ಒಣಗದಂತೆ ಆಗುತ್ತೆ, ಶುಷ್ಕವಾಗುತ್ತೆ ಅಥವಾ ಹೆಚ್ಚು ಕೀಟಾಣುಗಳಿಂದ ಕೂಡುತ್ತೆ, ಊದುತ್ತೆ, ಉಬ್ಬುತ್ತೆ, ದಪ್ಪ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಹಾನಿಕಾರಕ ವಾಯುತತ್ವ, ಹಾನಿಕಾರಕ ಕೀಟಾಣುಗಳು, ಹಾನಿಕಾರಕ ಅಂಶಗಳು ದೇಹಕ್ಕೆ ಸೇರಿ ಆ ಮನುಷ್ಯನನ್ನ ಹಾಳು ಮಾಡ್ತಾ ಅವನ ಇಷ್ಟಾರ್ಥಗಳು ಇಲ್ಲ, ಇಚ್ಛೆಗಳು ಇಲ್ಲ, ಕಾರ್ಯಗಳನ್ನು ಮಾಡ್ಲಿಕ್ಕಾಗೋದಿಲ್ಲ, ದೇಹ ಅಶುದ್ಧವಾಗುತ್ತೆ, ಬುದ್ಧಿ ಅಶುದ್ಧ ಆಗುತ್ತೆ, ಜೀವನ ಕೂಡ ಅಶುದ್ಧ ಆಗುತ್ತೆ, ಮನುಷ್ಯ ನಷ್ಟಕ್ಕೆ ಒಳಗಾಗ್ತಾನೆ. ನೀವು ಸರಳವಾದ ಕಾರ್ಯ ಏನು, ಸಂಜೆ ಅಥವಾ ರಾತ್ರಿ ವಿಶ್ರಾಂತಿ ಮಾಡೋದಕ್ಕೆ ಮುಂಚೆ, ನೀವು ಮಲಗೋದಕ್ಕೆ ಹೋಗೋದಕ್ಕೆ ಮುಂಚೆ ಕೈ ಬೆರಳುಗಳ ತುದಿಗಳು ಏನು ಪ್ರಕೃತಿಯಿಂದ ಈ 20 ಕೇಂದ್ರಗಳು ಏನು ಪ್ರಕೃತಿಯಿಂದ ಎನರ್ಜಿಯನ್ನು ಹೀರ್ಕೊಳ್ತಾವೆ. ಆ ಸಂದರ್ಭದಲ್ಲಿ ಈಗ ನೀವು ತಲೆಗೆ ಟೊಪ್ಪಿ ಹಾಕೊಂಡಿರ್ಬೋದು, ಏನೋ ಸ್ಕಾರ್ಫ್ ಕಟ್ಕೊಂಡಿರ್ಬೋದು, ಏನೋ ಒಂದು ಮಾಡ್ಕೊಂಡಿರ್ಬೋದು. ಆ ಟೈಮಲ್ಲಿ ಹೆಚ್ಚು ಎನರ್ಜಿಯನ್ನು ಈ ಬೆರಳಿನ ತುದಿಗಳು, ಕಾಲಿನ ಬೆರಳಿನ ತುದಿಗಳು ಮಲಗಿದ್ರೂ ಕೂಡ ಹೀರ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ತಾವೆ. ನೀವು ಕಲ್ಲು ನೀರೊಳಗಡೆ ಇದ್ದ ಮಾತ್ರಕ್ಕೆ ಅದು ತೇವ ಆಗೋದಿಲ್ಲ, ಗಟ್ಟಿ ಇದೆ ಅಂತ ಅರ್ಥ ಅಲ್ಲ. ಮನುಷ್ಯ ನಿದ್ದೆ ಮಾಡ್ತಾ ಇದ್ದಾನೆ ಅಂತ ಅಂದ ಮಾತ್ರಕ್ಕೆ ಅವನು ಪ್ರಕೃತಿ ಎನರ್ಜಿಯನ್ನ ಹೀರ್ಕೊಳ್ಳಲ್ಲ ಅಂತ ಅಲ್ಲ. ಮಳೆ ಹೊರಗಡೆ ಬಂದ್ರೆ ನಿಮ್ಗೆ ಚಳಿ ಆಗೋದಿಲ್ವಾ? ಆಗುತ್ತೆ. ಬಿಸಿಲು ಹೆಚ್ಚಾದ್ರೆ ನಿಮ್ಗೆ ನೀವು ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ರೆ ಸೆಕೆ ಆಗೋದಿಲ್ವಾ? ಆಗುತ್ತೆ. ಹಾಗೆ ಅದು ಪರಿಣಾಮ ಅವಶ್ಯವಾಗಿ ಬೀರುತ್ತೆ. ಆ ಕಾರಣಕ್ಕೆ ನೀವು ಈ ಒಂದು ಕೈ ತುದಿ 20 ಪಾಯಿಂಟ್ಸ್ ಏನಿದೆ ಈ ಪಾಯಿಂಟ್ಸ್ಗಳನ್ನ ಶುದ್ಧವಾಗಿಟ್ಕೊಂಡು, ಮೃದುವಾಗಿಟ್ಕೊಂಡು, ಆರೋಗ್ಯಪೂರ್ಣವಾಗಿ ಇಟ್ಕೊಂಡಂತಹ ಪಕ್ಷದಲ್ಲಿ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಗಳು ಕೂಡ ನಿವಾರಣೆ ಆಗುತ್ತೆ, ಮಾನಸಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ, ಆರ್ಥಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಆದ್ರೆ ಪ್ರತಿ ದಿನ ಆ ರೀತಿಯಾಗಿ ಶುದ್ಧತೆಯನ್ನ ಪಾಲಿಸಬೇಕು ಮತ್ತು ಮೃದುವಾಗಿ ಇಟ್ಕೊಳ್ತಕ್ಕಂಥದ್ದಕ್ಕೆ ನಿಮ್ಗೆ ಯಾವುದು ಕ್ರೀಮ್ಗಳು ಲಭ್ಯ ಆಗ್ತವೆ, ಸಕಾರಾತ್ಮಕ ಶುದ್ಧ ಇರ್ತಕ್ಕಂಥ ಕ್ರೀಮ್ಗಳನ್ನು ಕೂಡ ನೀವು ಅವಶ್ಯವಾಗಿ ಬಳಸ್ಬೋದು. ಏನು ಸಿಗ್ಲಿಲ್ಲ ಅಂತಂದ್ರೆ ಕನಿಷ್ಠ ಕೊಬ್ಬರಿ ಎಣ್ಣೆನಾದ್ರೂ ಕೂಡ ನೀವು ಅವಶ್ಯವಾಗಿ ಕೈಗೆ ಕಾಲಿನ ಬೆರಳಿನ ಪಾಯಿಂಟ್ಸ್ಗಳಿಗೆ ಅಥವಾ ಅಂಗಾಲು ಅಂಗೈಗೆ ನೀವು ಹಚ್ಕೊಂಡು ಅದನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಸರಳ ಮಾರ್ಗವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಎಷ್ಟೆಷ್ಟು ಮ್ಯಾಕ್ಸಿಮಮ್ ಸಮಸ್ಯೆಗಳೆಲ್ಲವನ್ನು ಕೂಡ ನೀವು ನಿವಾರಣೆ ಮಾಡಿಕೊಂಡು ಆರೋಗ್ಯಪೂರ್ಣವಾದಂಥ ಜೀವನವನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಈ ಆಯಿಲನ್ನು ಬಳಸಿ ನೀವು ಗುಣವನ್ನು ಪಡಿಸ್ಕೋಬಹುದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಯಾವ ಎಷ್ಟೋ ವಿಡಿಯೋದ ಹೆಡ್ಡಿಂಗಲ್ಲಿ ಇರುತ್ತೆ ನಂಬರು, ಫೋನ್ ನಂಬರು, ಅದನ್ನು ನೋಡಿ ಬರ್ಕೊಂಡು ನೀವು ಕರೆ ಮಾಡ್ಬೋದು. ಧೂಪದ ಪೌಡ್ರು ಇತ್ಯಾದಿಗೆ ಆಯಿಲ್ಗೆ ಆರ್ಡರ್ ಮಾಡಲು. ಹಾಗೆ ಹುಳ್ಕನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ವಿಷಯಗಳು ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ಚಾರ್ಜಸ್ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.